ಪ್ರೊಟೆಸ್ಟ್ ಆಯ್ತು, ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ next what sir, next what sir?
ನಾವು ಈಗ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆಯನ್ನು ಹಾಕ್ತಾ ಇದ್ದೀರಿ. ಮುಖ್ಯಮಂತ್ರಿಗಳ ಮನೆ ಮುತ್ತಿಗೆ ಹಾಕಿ ಅಲ್ಲಿಂದ ನಾವು ಮುಖ್ಯ ಸರ್ಕಾರ ಏನು ಮಾಡ್ತೋ ಗೊತ್ತಿಲ್ಲ, ನಾವು ಹೋರಾಟವನ್ನು ಶುರು ಮಾಡ್ತಾ ಇದ್ದೀರಿ.
ಇನ್ ಕೇಸ್ ಇವಾಗ ಮುತ್ತಿಗೆ ಹಾಕಕ್ ಬಿಡ್ಲಿಲ್ಲ ಅಂದ್ರೆ ಇವಾಗ ಇಲ್ಲೇ ಅರೆಸ್ಟ್ ಮಾಡಿದ್ರೆ ಯಾವ ತರ ನೀವು ಮುಂದಿನ ಇದು ಯಾವ ತರ ಸರ್?
ನಾವು ಮುಂದೆ ಬೀದಿಗಿಳಿದು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಮಾಡೋರಿದ್ದೀರಿ.
ಸರ್, ನಿಮ್ಮ ಹೋರಾಟ ಇಂಪ್ಲಿಮೆಂಟ್ ಆಗುತ್ತಾ ಸರ್? ಇವಾಗ ಮಾಡ್ತಿರೋ ಹೋರಾಟ ನೆಕ್ಸ್ಟ್ ಇಂಪ್ಲಿಮೆಂಟ್ ಆಗುತ್ತಾ
ಆಗಬೇಕು ಅಂತಾನೆ ಹೋರಾಟ ಮಾಡ್ತಾ ಇದ್ದೀರಿ.
ಸರ್? ಈಗ ಕಂಟಿನ್ಯೂ ಆಗಿ ಹೋರಾಟ ಇದೆ ಸರ್. ಸರ್, ಐದನೇ ತಾರೀಕಿಂದನೂ ಸಹ ಹೋರಾಟ ಇದೆ. ನೆಕ್ಸ್ಟ್ ನೆಕ್ಸ್ಟ್ ಬೇರೆ ಬೇರೆ ಜಿಲ್ಲೆಗಳಿಗೂ ಹೋಗ್ತೀವಿ ಅಂತ ಹೇಳ್ತಾ ಇದ್ರು. ಯಾವ ತರ ಇದೆ ಸರ್ ಅದು?
ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀರಿ. ಎಲ್ಲ ಜಿಲ್ಲಾ ವೈಸು, ತಾಲೂಕು ವೈಸು ಎಲ್ಲ ಕಡೆನೂ ನಮ್ಮ ಹೋರಾಟ ಮಾಡ್ತಾ ಇದ್ದೀರಿ. ಹೋರಾಟ ಮುಂದುವರಿಯುತ್ತದೆ.
ಸರ್, ಗ್ಯಾರಂಟಿ ಕಾಂಗ್ರೆಸ್ ಅವರೇ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕೆಲವರು ಜನ ಗ್ಯಾರಂಟಿಗೆ ಮಾತ್ರ ಈ ಒಂದು ಹಣ ಸೀಮಿತ, ಬೇರೆ ಬೇರೆ ಕಡೆ ಎಲ್ಲೂ ಇದಿಲ್ಲ ಅಂತ ಅವರ ಪಕ್ಷದವರೇ ಅವರಿಗೆ ತಿರುಗಿ ಬಿದ್ದಿದ್ದಾರೆ. ಏನ್ ಹೇಳ್ತೀರಾ ಸರ್?
ಈಗ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳೇ ಇವತ್ತು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಯಾರಿಗೂ ಈ ಬೆಲೆ ಏರಿಕೆ ಬೇಕಿಲ್ಲ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವು ಬೆಲೆ ಏರಿಕೆಯನ್ನು ಮಾಡಿಲ್ಲ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ಬೆಲೆಯನ್ನು ನಾವು ಏರಿಕೆ ಮಾಡಿಲ್ಲ. ಆದರೆ ಈಗ ಒಂದರ ಮೇಲೆ ಒಂದು ಬೆಲೆಯನ್ನು ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ನಮ್ಮ ಹೋರಾಟ.
ಎಲ್ಲಿವರೆಗೆ ಕಂಟಿನ್ಯೂ ಆಗುತ್ತೆ ಸರ್ ಈ ಹೋರಾಟ?
ಅವ್ರ ಬೆಲೆ ಇಳಿಕೋ ಇಳಿಸೋವರೆಗೂ ನಮ್ಮ ಹೋರಾಟವನ್ನು ನಾವು ಕಂಟಿನ್ಯೂ ಮಾಡ್ತೀವಿ ನಾವು.
Okay sir, thank you sir. Yes, ಇದಿಷ್ಟು ಆರ್ ಅಶೋಕ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಶಿಲ್ಪಾ, ಬಿಟಿವಿ ನ್ಯೂಸ್, ಬೆಂಗಳೂರು.